ಕಣಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮಕ್ಕಳ ವಿಭಾಗದ ಆಶ್ರಯದಲ್ಲಿ Harmonising Hormones Pediatric Endocrinology Update twenty twenty four Mangaluru ರಾಜ್ಯ ಮಟ್ಟದ ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಾಗಾರ ನವೆಂಬರ್ ಇಪ್ಪತ್ಮೂರು ಮತ್ತು ನವೆಂಬರ್ ಇಪ್ಪತ್ನಾಲ್ಕರಂದು ನಾಟೆಕಲ್ ಕಣಚೂರು ಆಸ್ಪತ್ರೆ ಸಭಾಂಗಣದಲ್ಲಿ ಜರುಗಲಿದೆ ಎಂದು ಸಂಘಟನಾ ಕಾರ್ಯದರ್ಶಿ ಕಿಮ್ಸ್ ಮಕ್ಕಳ ತಜ್ಞ ಡಾಕ್ಟರ್ ವರ್ಷ ಹೇಳಿದರು. ತೊಕ್ಕೊಟ್ಟು ಸೇವಾ ಸೌಧದ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಟೈಪ್ ಒನ್ ಡಯಾಬಿಟಿಸ್ ಮೆಲ್ಲಿಟಸ್ ಮತ್ತು ಬೆಳವಣಿಗೆಯ ಮೇಲ್ವಿಚಾರಣೆಯ ಮೇಲೆ ಕಾರ್ಯಾಗಾರವನ್ನ ಆಯೋಜಿಸಲಾಗಿದೆ. ನಿರಂತರ ಕಲಿಕಾ ಶಿಕ್ಷಣ ಕಾರ್ಯಾಗಾರಕ್ಕೆ ಕರ್ನಾಟಕ ವೈದ್ಯಕೀಯ ಮಂಡಳಿಯಿಂದ ಮಾನ್ಯತೆಯ ಅಂಕಗಳನ್ನು ನೀಡಲಾಗಿದೆ. Insulin delivery devices, sugar recording, ಮಕ್ಕಳಲ್ಲಿ ಬೆಳವಣಿಗೆಯ ಮಾನಿಟರಿಂಗ್ ಸೇರಿದಂತೆ ಸಮಾಜದಲ್ಲಿ ಬೊಜ್ಜು, ಡಯಾಬಿಟಿಸ್ ಹೆಚ್ಚು ಆಗ್ತಿರುವಂತಹ ಕಾರಣಗಳ ಕುರಿತು ವಿಶ್ಲೇಷಣೆಗಳ ಪ್ರಾಕ್ಟಿಕಲ್ ಹಾಗೂ ವಿಶ್ಲೇಷಣೆಗಳನ್ನ ಕಾರ್ಯಾಗಾರ ಒಳಗೊಂಡಿದೆ. ಡಾಕ್ಟರ್ ಓನಿಯಲ್ ಫೆರ್ನಾಂಡಿಸ್ ಅವರ ಮಾರ್ಗದರ್ಶನದಲ್ಲಿ ಮಕ್ಕಳ ವಿಭಾಗ ನಿರಂತರ ಕಲಿಕಾ ಶಿಕ್ಷಣ ಕಾರ್ಯಾಗಾರ ಆಯೋಜಿಸಿದ್ದು, ರಾಜ್ಯಾದ್ಯಂತ ನೂರ ಐವತ್ತು ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಣಚೂರು ಆರೋಗ್ಯ ವಿಜ್ಞಾನ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಯುಕೆ ಮೋನು ಕಾರ್ಯಾಗಾರವನ್ನ ಉದ್ಘಾಟಿಸಲಿದ್ದಾರೆ. ಕೆಐಎಂಎಸ್ ನಿರ್ದೇಶಕ ಅಬ್ದುಲ್ ರೆಹಮಾನ್, ಡೀನ್ ಡಾಕ್ಟರ್ ಶಾನ್ವಾಜ್ ಮಾನಿಪ್ಪಾಡಿ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಹರೀಶ್ ಶೆಟ್ಟಿ, ಆರೋಗ್ಯ ವಿಜ್ಞಾನ ಪರಿಷತ್ನ ಅಧ್ಯಕ್ಷರು ಮತ್ತು ಸದಸ್ಯ ಡಾಕ್ಟರ್ ಇಸ್ಮಾಯಿಲ್ ಹೆಜಮಾಡಿ ಮತ್ತು ಡಾಕ್ಟರ್ ಎಂ ಇ ಪ್ರಭು ಮತ್ತು ಡಾಕ್ಟರ್ ರೋಹನ್ ಎಸ್ ಮೋನಿಸ್, ಕೆಐಎಂಎಸ್ ಮಕ್ಕಳ ವಿಭಾಗದ ಪ್ರೊಫೆಸರ್ ಎಮಿರಿಟಸ್ ಡಾಕ್ಟರ್ ಶಶಾಂತ್ ಎ ಖಾನ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕಣಚೂರು ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಓನಿಯಲ್ ಫೆರ್ನಾಂಡಿಸ್, ಡಾಕ್ಟರ್ ದೀಕ್ಷಾ ಶಿರೋಡ್ಕರ್, ಡಾಕ್ಟರ್ ನೂರುಲ್ಲಾ ಎಎಂ, ಡಾಕ್ಟರ್ ಸೈಫುದ್ದೀನ್ ಎಎ ಉಪಸ್ಥಿತರಿದ್ದರು.
And Doctor Shamshad A. Khan, Professor Emeritus, Pediatric Department, Kanachur, will be present on this occasion. About one hundred fifty delegates from all over the state are expected to participate in both the workshop at C M E. ವಿಭಾಗ, ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಮ- ಮಂಗಳೂರು ರಾಜ್ಯ ಮಟ್ಟದ ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಕ್ರಮವನ್ನು ಆಯೋಜಿಸುವುದು. ಹಾರ್ಮೋನೈಸಿಂಗ್ ಹಾರ್ಮೋನ್ಸ್ ಪೀಡಿಯಾಟ್ರಿಕ್ ಎಂಡೋಕ್ರೈನಾಲಜಿ ಬೆಳವಣಿಗೆಯ ಮೇಲ್ವಿಚಾರಣೆಯ ಮೇಲೆ ಕಾರ್ಯಾಗಾರ November twenty third twenty twenty four ಅಂದು ಆಯೋಜಿಸಲ್ ಆಯೋಜಿಸಲಿದೆ. ಕರ್ನಾಟಕ ವೈದ್ಯಕೀಯ ಮಂಡಳಿಯಿಂದ ಈ ಸಿಎಂಇಗೆ ಮಾನ್ಯತೆ ಅಂಕಗಳನ್ನು ನೀಡಲಾಗಿದೆ. ಡಾಕ್ಟರ್ ಹಾಜಿ ಯು ಕೆ ಮೋನು, ಅಧ್ಯಕ್ಷರು, ಕಣಚೂರ್ ಅದ್- ಆರ್ ಆ, ಕಣಚೂರ್ ಆರೋಗ್ಯ ವಿಜ್ಞಾನ ಸಂಸ್ಥೆ ಆ, ಸಂಸ್ಥೆ chairman, twenty four November twenty twenty four ಭಾನುವಾರದಂದು ಬೆಳಿಗ್ಗೆ ಒಂಬತ್ತುವರೆಗೆ ಕಣಚೂರ್ ಆಸ್ಪತ್ರೆ ಸಭಾಂಗಣದಲ್ಲಿ ನಡೆಯುತ್ತಿರುವ ಈ ಸಿಎಂಇಯಲ್ಲಿ ಸಿಎಂಇಯನ್ನು ಉದ್ಘಾಟಿಸಲು ಒಪ್ಪಿಕೊಂಡಿದ್ದಾರೆ. ಶ್ರೀ ಅಬ್ದುಲ್ ರಹಿಮಾನ್, ನಿರ್ದೇಶಕರು, ಕಿಮ್ಸ್, ಡಾಕ್ಟರ್ ಶಹನವಾಜ್ ಮನ್ನಿಪಾಡಿ, ಡೀನ್, ಡಾಕ್ಟರ್ ಹರೀಶ್ ಶೆಟ್ಟಿ, ವೈದ್ಯಕೀಯ ಅಧಿ ಅಧೀಕ್ಷರು, ಆರೋಗ್ಯ ವಿಜ್ಞಾನ ಪರಿಷತ್ತಿನ ಅಧ್ಯಕ್ಷರು ಮತ್ತು ಸದಸ್ಯರಾದ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಹೆಜ್ಮಾಡಿ ಮತ್ತು ಡಾಕ್ಟರ್ ಎಂ ವಿ ಪ್ರಭು ಹಾಗೂ ಡಾಕ್ಟರ್ ರೋಹನ್ ಎಸ್ ಮೋನಿಸ್ ಮತ್ತು doctor Shamshad A Khan, professor emeritus, paediatric ವಿಭಾಗ, ಕಣಚೂರ್ ಮೆಡಿಕಲ್ ಕಾಲೇಜ್ ಈ ಸಂದರ್ಭದಲ್ಲಿ ಉಪಸ್ಥಿ ಉಪಸ್ಥಿತರಿರುವರು.
ಈ ಸಿಎಂಇಯಲ್ಲಿ ರಾಜ್ಯಾದ್ಯಂತ ಸುಮಾರು ನೂರ ಐವತ್ತು ಪ್ರತಿನಿಧಿಗಳು ಭಾಗವಹಿಸುವ ನಿರೀಕ್ಷೆ ಇದೆ.